ವೀಕ್ಷಕರೇ ನಮಸ್ಕಾರ, NKS TV ಫೋರ್ಗೆ ಸ್ವಾಗತ. ನಾನು ಸಂಗೀತ ರಂಗನಾಥ್. ಇವತ್ತಿನ ಸ್ಪೆಷಲ್ ರಿಪೋರ್ಟು ಕನ್ನಡ ಶಾಲೆಗಳ ಬಗ್ಗೆ. ಹೌದು, ಕರ್ನಾಟಕ ಸರ್ಕಾರವು ಶಾಲೆಗಳಿಗಾಗಿ ನೂರಾರು ಕೋಟಿಗಳನ್ನ ಖರ್ಚು ಮಾಡಿ ಅನುದಾನಗಳನ್ನ ಕೊಟ್ಟು ಹೊಸ ಹೊಸ ಕಟ್ಟಡಗಳನ್ನ ನಿರ್ಮಾಣ ಮಾಡುತ್ತೆ. ಆದ್ರೆ ಇತ್ತೀಚೆಗೆ ಅನುದಾನಗಳೇ ಶಾಲೆಗಳಿಗೆ ಸಿಗ್ತಾ ಇಲ್ಲ. ಕನ್ನಡ ಶಾಲೆಗಳು ಮುಚ್ಚಿ ಹೋಗುವ ಹಂತಕ್ಕೆ ತಲುಪಿದ್ರು ಕೂಡ ಅಲ್ಲಲ್ಲಿ ಕೆಲವು ಶಾಲೆಗಳಲ್ಲಿ ಸರ್ಕಾರಿ ಶಾಲೆಗಳನ್ನೇ ನಂಬಿಕೊಂಡಂತಹ ಮಕ್ಕಳು ಕೆಲವು ಹಳ್ಳಿಗಳಲ್ಲಿ ಇನ್ನೂ ಇದ್ದಾರೆ. ಸರ್ಕಾರಿ ಶಾಲೆಗಳಲ್ಲೇ ವಿದ್ಯಾಭ್ಯಾಸವನ್ನ ಮಾಡಿ ವಿವಿಧ ಹುದ್ದೆಗಳನ್ನ ಅಲಂಕರಿಸಿದಂತಹ ಘಟನೆಗಳನ್ನ ನಾವು ನೋಡ್ಬೋದು. ಕಳೆದ ಬಾರಿಯ ಫಲಿತಾಂಶಗಳು ಸಹ ಸರ್ಕಾರಿ ಶಾಲೆಯ ಫಲಿತಾಂಶಗಳೇ ಅತಿ ಹೆಚ್ಚಾಗಿ ಬಂದಂಥದ್ದು. ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳೇ ನೂರಕ್ಕೆ ನೂರರಷ್ಟು ಫಲಿತಾಂಶಗಳನ್ನ ನೀಡಿರುವಂತದ್ದು. ಆದ್ರೆ ಈಗ ಅನ್ನ ಅಕ್ಷರವನ್ನ ನೀಡಿದಂತಹ ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತಕ್ಕೆ ತಲುಪೋದು ಒಂದು ಕಡೆ ಆದ್ರೆ ಅಲ್ಲಿನ ಶಾಲಾ ಕಟ್ಟಡಗಳ ದುರಾವಸ್ಥೆ ಇನ್ನೊಂದು ಕಡೆ ಆಗ್ತದೆ. ಶಾಲೆಯಲ್ಲಿ ಕುಳಿತು ಮಕ್ಕಳು ಪಾಠ ಕೇಳೋಕ್ ಆಗದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಪ್ರಸ್ತುತ ಈಗ ಮುಂಗಾರು ಮಳೆಗಾಲ ಆರಂಭ ಇರೋದ್ರಿಂದ ಎಷ್ಟೋ ಶಾಲಾ ಕಟ್ಟಡಗಳು ಮಳೆಯಿಂದ ಸೋರ್ತಾ ಇವೆ. ಮಳೆಯಲ್ಲೇ ಕೂತು, ಸೋರೋ ಹನಿ ಕೆಳಗಡೆ ಕೂತು ಮಕ್ಕಳು ವಿದ್ಯಾಭ್ಯಾಸ ಮಾಡುವಂತಹ ದುಸ್ಥಿತಿ ಕರ್ನಾಟಕದ ಸರ್ಕಾರಿ ಶಾಲೆಗಳಲ್ಲಿ ಬಂದು ಒದಗ್ತಾ ಇದೆ. ಹಿಂದಿನಿಂದ ನಡೆದಂತ ನಡೆದು ಬಂದಂತಹ ಪದ್ಧತಿ ಶಾಲೆಗಳಲ್ಲಿ ಮಧ್ಯಾಹ್ನದ ಬಿಸಿ ಊಟವನ್ನ ಕೊಟ್ಟು, ಮಕ್ಕಳಿಗೆ ಪುಸ್ತಕ ಸಮವಸ್ತ್ರಗಳನ್ನ ಕೊಟ್ಟು, ವಿದ್ಯೆಯನ್ನ ಕೊಟ್ಟು ಸರ್ಕಾರ ಈ ರೀತಿಯಾದಂತಹ ಯೋಜನೆಗಳನ್ನ ಜಾರಿಗೆ ತಂದು ಮಕ್ಕಳಿಗೆ ಒಂದು ರೀತಿಯ ಶೈಕ್ಷಣಿಕ ಹಂತದಲ್ಲಿ ಮುನ್ನಡೆಯೋದಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿತ್ತು. ಆದರೆ ಅನ್ನ ಅಕ್ಷರವನ್ನ ನೀಡಿದಂತಹ ಸರ್ಕಾರಿ ಶಾಲೆಗಳು ಇವತ್ತು ಮಕ್ಕಳ ಪಾಲಿಗೆ ಯಮಗಂಡಗಳಾಗಿದೆ. ಯಾಕಂದ್ರೆ ಎಷ್ಟೊಂದು ಸರ್ಕಾರಿ ಶಾಲೆಗಳು ಈಗ ಅಲ್ಲಲ್ಲಿ ಕುಸಿದು ಬೀಳ್ತಾ ಇದೆ. ಮೊನ್ನೆ ಅಷ್ಟೇ ಕೊಡಗಿನಲ್ಲಿ ಒಂದು ಘಟನೆ ನಡೆಯಿತು. ಸರ್ಕಾರಿ ಶಾಲೆಯ ಮೇಲ್ಛಾವಣಿ ಕುಸಿದು ಬಿದ್ದು ಕಟ್ಟಡದಲ್ಲಿ ಅದೃಷ್ಟವಶಾತ್ ಅವತ್ತು ಶಾಲೆಗೆ ರಜವನ್ನ ಕೊಟ್ಟಿದ್ರು. ಅವತ್ತು ಶಾಲೆಗೆ ಮಕ್ಕಳು ಬಂದಿರ್ಲಿಲ್ಲ. ಅದಕ್ಕಾಗಿ ನಡೆಯಬೇಕಾದಂತಹ ಬಹುದೊಡ್ಡ ದುರಂತ ಅವತ್ತು ತಪ್ಪು ಹೋಯ್ತು. ಶಾಲೆಗಳಲ್ಲಿರುವಂತಹ ದಾಖಲಾತಿಗಳು ಮುಚ್ಚಿ ಹೋದವು, ಶಾಲೆ ಇಡೀ ಶಾಲೆ ಕುಸಿದು ಬಿತ್ತು. ಅಂತಹ ಸ್ಥಿತಿಗಳನ್ನ ನೋಡು ಕೂಡ ಸರ್ಕಾರ ಮಳೆಗಾಲ ಬರೋಕಿನ ಮುಂಚೆ ಈ ಶಿಕ್ಷಣ ಇಲಾಖೆಯಾದ್ರೂ ಎಚ್ಚೆತ್ತುಕೊಂಡು ಈ ಸರ್ಕಾರಿ ಶಾಲೆಗಳ ದುರಸ್ತಿ ನಿರ್ಮಾಣ ಕಾರ್ಯವನ್ನ ಮಾಡ್ತಾ ಇಲ್ಲ. ಇದರಿಂದಾಗಿ ಸರ್ಕಾರಿ ಶಾಲೆಗಳಂದ್ರೆ ಮೂಗು ಮುರಿಯುವಂತ ಪೋಷಕರಿಗೆ ಇದು ಇನ್ನೊಂದು ಪ್ಲಸ್ ಪಾಯಿಂಟ್ ಆಗ್ತಾ ಇದೆ. ಯಾಕಂದ್ರೆ ಸರ್ಕಾರಿ ಶಾಲೆಗಳನ್ನ ಬಿಟ್ಟು ಇವತ್ತು ಖಾಸಗಿ ಶಾಲೆಗಳಿಗೆ ಮಕ್ಕಳನ್ನ ದಾಖಲಾತಿ ಮಾಡಿಸ್ತಾ ಇದ್ದಾರೆ. ಎಷ್ಟೊಂದು ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗುವಂತ ಹಂತವನ್ನ ತಲುಪ್ತಾ ಇದೆ. ಒಂದು ಸರ್ಕಾರಿ ಶಾಲೆ ಶಾಂಕ್ಷನ್ ಆಗ್ಬೇಕಂದ್ರೆ ನೂರಾರು ವ್ಯಕ್ತಿಗಳ ಹೋರಾಟ ಅಲ್ಲಿರುತ್ತೆ. ಅಂತ ಶುರುವಾದ ಶಾಲೆಗಳು ಮುಚ್ಚಿ ಹೋದ್ರೆ ಮತ್ತೆ ಆ ಶಾಲೆ ಪುನರ್ ಆರಂಭಗೊಳ್ಳೋದಕ್ಕೆ ಹೋರಾಟಗಳನ್ನೇ ಮಾಡ್ಬೇಕು. ಕಷ್ಟಗಳನ್ನ ಅನುಭವಿಸಿ ಓಪನ್ ಮಾಡಿದಂತಹ, ಶುರು ಮಾಡಿದಂತಹ, ಪ್ರಾರಂಭ ಮಾಡಿದಂತಹ ಸರ್ಕಾರಿ ಶಾಲೆಗಳು ವ್ಯವಸ್ಥಿತವಾದ ಕಟ್ಟಡಗಳಿಲ್ಲದೆ ಇವತ್ತು ಮುಚ್ಚು ಹಂತಕ್ಕೆ ತಲುಪ್ತಾ ಇದೆ. ಎಸ್, ಇವತ್ತು ನಾನ್ ಹೇಳೋಕೆ ಹೊರಟಿರುವಂತದ್ದು ಇಂಥದ್ದೇ ಒಂದು ಘಟನೆಯ ಬಗ್ಗೆ.
ರಟ್ಟಿಹಳ್ಳಿ ತಾಲೂಕು, ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಪುರದಕೇರಿ ಅಂತಕ್ಕಂತಹ ಗ್ರಾಮದಲ್ಲಿರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡ ಮಳೆಯಿಂದಾಗಿ ಸೋರ್ತಾ ಇದೆ. ಮಳೆಯ ನೀರಿನ ಕೆಳಗಡೆನೆ ಕೂತು ಮಕ್ಕಳು ಪಾಠವನ್ನ ಕೇಳುವಂತಹ ದುಸ್ಥಿತಿ ಆ ಶಾಲೆಯಲ್ಲಿ. ಶಾಲೆಗೆ ಬರುವಂತಹ ಮಕ್ಕಳು ಆರಾಮಾಗಿ ಮನೆಗೆ ವಾಪಸ್ ಬರ್ತಾರೋ ಇಲ್ಲೋ ಅಂತ ಆತಂಕ ಇವತ್ತು ಪೋಷಕರಲ್ಲಿ ಮನೆ ಮಾಡಿದೆ. ಯಾಕಂದ್ರೆ ಸೋರುವಂತಹ ಕಟ್ಟಡ ಸೋರ್ತಾ ಸೋರ್ತಾ ನೀರನ್ನ ಹಿಡಿದು ಯಾವಾಗ ಬೀಳತ್ತೋ ಅಂತ ಹೇಳಕ್ಕಾಗಲ್ಲ. ಅಥವಾ ಮೇಲ್ಛಾವಣಿ ಬಿರುಕು ಬಿಟ್ಟು ಆ ಛಾವಣಿಯ ಪೀಸ್ಗಳ ಕೆಳಗ್ ಬಿದ್ದು ಮಕ್ಕಳಿಗೆ ಏನಾದ್ರೂ ಅನಾಹುತಗಳು ಆಗ್ಬಹುದು, ಅಥವಾ ಮಳೆಯಲ್ಲಿ ನೆಂದು ಕೂತು ಮಕ್ಕಳಿಗೆ ಜ್ವರಗಳು ಬರ್ಬಹುದು. ಈ ರೀತಿಯಾದಂತಹ ಸಂದರ್ಭಗಳು ಎದುರಾಗ್ತಾ ಇದೆ. ಆ ಶಾಲೆಯ ಮುಖ್ಯಸ್ಥರು ಇದನ್ನ ಶಿಕ್ಷಣ ಇಲಾಖೆಗೆ ಗಮನಕ್ಕೆ ತಂದ್ರು ಸಹ ಈ ಶಾಲೆಯ ಪರಿಸ್ಥಿತಿ ಮಾತ್ರ ಸುಧಾರಿಸಿಲ್ಲ. ಅದಕ್ಕಾಗಿ ಅಲ್ಲಿನ ಪೋಷಕರು, ಊರಿನ ಮುಖ್ಯಸ್ಥರೆಲ್ಲ ಸೇರಿ ಇವತ್ತು ಶಾಲೆಯನ್ನ ಬಂದ್ ಮಾಡಿ ಹೋರಾಟವನ್ನ ಮಾಡ್ತಿದ್ದಾರೆ, ಧರಣಿಯನ್ನ ಕೂತಿದ್ದಾರೆ. ಸರ್ಕಾರಿ ಶಾಲೆ ಸೋರ್ತಾ ಇದೆ, ಈ ಶಾಲೆಯನ್ನ ಸರಿ ಮಾಡಿಸಿ ಅಂತ ಅಲ್ಲಿನ ಗ್ರಾಮಸ್ಥರು, ಪೋಷಕರು ಸೇರಿ ಇವತ್ತು ಸ್ಟ್ರೈಕ್ ಅನ್ನ ಮಾಡ್ತಿದ್ದಾರೆ. ಬನ್ನಿ ಹಾಗಾದ್ರೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಣ ಗ್ರಾಮಸ್ಥರಿಂದ. ಎಸ್, ಈಗ ನಾವು ಆ ಊರಿನ ಗ್ರಾಮ ಪಂಚಾಯತಿ ಮೆಂಬರ್ ಹತ್ರ ಇದ್ರ ಬಗ್ಗೆ ಮಾಹಿತಿಯನ್ನ ಕೇಳೋಣ. ಸರ್ ನಮಸ್ತೆ. ಸರ್, ಈಗ ನಿಮ್ಮೂರಿನ ಸರ್ಕಾರಿ ಶಾಲೆ ಸೋರ್ತಾ ಇದೆ ಅಂತ ಹೋರಾಟವನ್ನ ಮಾಡ್ತಾ ಇದ್ದೀರಾ.
ಹೌದು ರೀ.
ಎಷ್ಟು ವರ್ಷದಿಂದ ಈ ಶಾಲೆ ಪ್ರಾರಂಭ ಆಗಿತ್ತು ಸರ್? ಈ ಕಟ್ಟಡ ಶುರುವಾಗಿ ಎಷ್ಟು ವರ್ಷ ಆಯ್ತು ಸರ್?
ಐವತ್ತು ವರ್ಷ ಆಗಿದೆ ನೋಡಿರಿ ಮೇಡಮವ್ರೆ ಅದು ಕಟ್ಟಡ ಚಾಲುವಾಗಿ.
ಐವತ್ತು ವರ್ಷದಿಂದ ಹೊಸ ಕಟ್ಟಡ ಆ ಶಾಲೆಯಲ್ಲಿ ಮತ್ತೆ ನಿರ್ಮಾಣ ಆಗಿಲ್ಲ.
ಆಗಿಲ್ಲ ರೀ, ಎರಡು ಹಳೆವು ಇದಾವೆ ರೀ, ಅವು ಸೋರ್ತಾ ಇದಾವೆ ರೀ ಆರ್ ಸಿ ಸಿ.
ಈಗ ಎಷ್ಟು ದಿನಗಳಿಂದ ಈ ರೀತಿಯಾಗಿ ಸೋರ್ತಾ ಇದೆ ಸರ್ ಶಾಲೆ? ಎಷ್ಟು ದಿನಗಳಿಂದ?
ಮಳೆ ಸ್ಟಾರ್ಟ್ ಆದಾಗಿಂದ ಸೋರ್ತಾ ಇದಾವೆ ರೀ. ಆದ್ರೆ ನಾವು ಆರು ತಿಂಗಳಿಂದನೂ ಮನವಿ ಮಾಡಿದ್ದೀವಿ ರೀ ಎಲ್ಲ.
ಯಾರಿಗ್ ಮನವಿನ ಮಾಡಿದ್ರಿ ಸರ್?
ಡಿ ಸಿ ಆಫೀಸಿಗೆ ಕೊಟ್ಟಿದಾವೆ ರೀ, ತಹಶೀಲ್ದಾರ್ಗೆ ಹೇಳಿದೇವೆ ರೀ, ಬಿ ಒ ಹೇಳಿದೇವೆ ರೀ, ತಾಲೂಕು ಪಂಚಾಯ್ತಿಗೆ ಹೇಳಿದೇವೆ ರೀ, ಎಲ್ಲವಕ್ಕೂ ಹೇಳಿದೇವೆ ರೀ.
ಇದಕ್ಕೆ ಬಂದವರು ಸ್ಥಳಕ್ಕೆ ಭೇಟಿ ನೀಡಿ ಶಾಲೆಯ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ ಏನಾದ್ರೂ ನೋಡ್ಕೊಂಡು ಹೋಗಿದ್ರ ಸರ್?
ಹ್ಞೂ ರೀ, ನೋಡ್ಕೊಂಡು ಎಲ್ಲ ಮಾಡ್ಕೊಂಡು ಫೋಟೋ ಎಲ್ಲ ಮಾಡ್ಕೊಂಡು ಫೋಟೋ ಮಾಡಿ ಬಿಟ್ಟಿದ್ದೀವಿ ರೀ, ಎಲ್ಲ ಕಡೆಗೆ ನೋಡ್ಕೊಂಡು ಹೋಗಿದ್ದೀವಿ ರೀ ನಾವು.
ಈಗ ನೀವು ಮನವಿಯನ್ನ ಕೊಟ್ಟ ಆದ್ಮೇಲೆ ಅಲ್ಲಿಂದ ಅಧಿಕಾರಿಗಳು ಸ್ಥಳಕ್ಕೆ ಬಂದು ನಿಮ್ಮ ಶಾಲೆಗೆ ಬಂದು ಆ ಶಾಲೆಯ ಪರಿಸ್ಥಿತಿ ಹೇಗಿದೆ ಅಂತ ನೋಡಿದೀರಾ ಸರ್?
ಯಾರು ನೋಡ್ತಿಲ್ಲ ರೀ. ನಿನ್ನೆ ಪಂಚಾಯ್ತಿ ಹಳ್ಳೂರು ಪಂಚಾಯ್ತಿಯವರು, ಗ್ರಾಮ ಪಂಚಾಯ್ತಿಯವ್ರು ಬಂದು ನೋಡಿದ್ರು ರೀ.
ಪಂಚಾಯತಿಯವ್ರು ಬಂದಿದ್ರು.
ಹ್ಞೂ, ಬಂದು ಎಲ್ಲ ನೋಡಿ ಹೋದ್ರು ರೀ ಅವರು. ಇಲ್ಲಿ ನಮ್ಮ ಅನುದಾನದಿದ್ದು ಹತ್ತು ಸಾವಿರದೊಳಗೆ ಏನಾರು ರಿಪೇರಿ ಇದ್ರೆ ಮಾಡಿಸ್ಬೋದು ರೀ, ಇದು ಬಿಲ್ಡಿಂಗು ಎಲ್ಲ ಇದಾಗಿದ್ದಾವು, ಮ್ಯಾಲೆ ಹೋಗ್ರಿ ಅಂತ ಹೇಳಿದ್ರು.
ಹಾ ಸರ್.
ನಾವು ತಾಲೂಕು ಪಂಚಾಯ್ತಿಗೆ ಎಲ್ಲ ಎಲ್ಲರೂ ಕೊಟ್ಟಿವಿ. ಇವತ್ತು ಬಿ ಒ ಆಫೀಸಿಗೆ ಕೊಡಿ, ಬಿ ಒ ಸಾಹೇಬರು ಬಂದಾರ ರೀ ಈಗ.
ಎಷ್ಟು ಕೊಠಡಿಗಳು ಸೋರ್ತಾ ಇದೆ ಸರ್? ಇಡೀ ಶಾಲೆಗೆ ಶಾಲೆನೇ ಸೋರ್ತಾ ಇದೆಯಾ ಅಥವಾ ಒಂದೆರಡು ಕೊಠಡಿಗಳು ಸೋರ್ತಾ ಇದೆಯಾ?
ನಾಲ್ಕು ಕೊಠಡಿಗಳು ಸೋರ್ತಾ ಇದಾವೆ ರೀ ಈಗ.
ಎಷ್ಟು ಮಕ್ಕಳಿದ್ದಾರೆ ಸರ್ ಅಲ್ಲಿ ಓದ್ತಿರೋಂಥವ್ರು?
ಒಟ್ಟಲ್ಲಿ ಒಂದು ಎಂಬತ್ತು ಹುಡುಗರು ಅದಾವೆ ರೀ ಈಗ ಅಲ್ಲಿ.
ಅಂದ್ರೆ ಎಷ್ಟನೇ ತರಗತಿವರೆಗೂ ಇದೆ ಸರ್? ಒಂದನೇ ತರಗತಿ ಏಳನೇ ಕ್ಲಾಸ್ವರೆಗೂ ಶಾಲೆ ಇರುವಂತದ್ದು. ಎಂಬತ್ತು ಮಕ್ಕಳಿದ್ದಾರೆ.
ಹ್ಞೂ ರೀ, ಅದ್ರಾಗ ಈಗ ಟಿ ಸಿ ಸ್ಕೂಲ್ ಸರಿ ಇಲ್ಲ ಅಂದ್ರೆ ಟಿ ಸಿ ತಗೊಂಡು ಒಂದು ಹದಿನೈದು ಹುಡುಗ್ರು ಹೊರಗೆ ಹೋಗ್ಯಾವ ರೀ.
ಹೊರಗೆ ಹೋಗ್ತಾ ಇದ್ದಾರೆ.
ಈಗ ಆ ಸ್ಥಳಕ್ಕೆ ನೀವು ಹೋರಾಟ ಮಾಡ್ತಿದ್ದೀರಿ ಅಂತ ತಾಲೂಕಾ ಶಿಕ್ಷಣಾಧಿಕಾರಿಗಳು ಏನಾದ್ರು ಬಂದಿದ್ದಾರಾ ಸರ್?
ಹ್ಞೂ ರೀ, ಶಿಕ್ಷಣಾಧಿಕಾರಿಗಳು ಹೋರಾಟ ಮಾಡ್ತಾರೆ ಅಂತ ಬಂದಾರ ರೀ B O officer.
Okay sir, thank you sir ತಮ್ಮೆಲ್ಲ ಮಾಹಿತಿಗಾಗಿ.
ಆಯ್ತು ಆಯ್ತು, ಓಕೆ.
ಓಕೆ, ಈಗ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋಕೆ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ಅಲ್ಲಿನ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವಂತಹ ಶಿವಣ್ಣ ಅವರು. ಬನ್ನಿ ಅವ್ರ ಜೊತೆ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ರೀ.
ಸರ್, ಶಾಲೆಯಲ್ಲಿ ನೀವು ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಎಷ್ಟು ವರ್ಷಗಳಾಯ್ತು ಸರ್?
ಈಗ ಎರಡು ವರ್ಷದ ಎರಡು ತಿಂಗಳು ಆತ್ರಿ.
ಈಗ ಎರಡು ವರ್ಷದಿಂದ ಕೂಡ ಶಾಲೆ ಅದೇ ರೀತಿಯಾಗಿ ಸೋರ್ತಾ ಇದೆಯಾ ಸರ್?
ಹ್ಞೂ ರೀ, ಎಲ್ಲರಿಗೆ ಮನವಿ ಕೊಟ್ಟು ಕೊಟ್ಟು ಸಾಕಾಯ್ತು ರೀ. ಹಂಗಾಗಿ ಈ ಸತ ಉಗ್ರವಾಗಿ ಹೋರಾಟ ಮಾಡ್ತಾ ಇದಾರೆ.
ಈಗ ಒಂದು ಶಾಲೆಗೆ ಶೈಕ್ಷಣಿಕ ಅನುದಾನಗಳಂತ ಬರ್ತಾ ಇರುತ್ತೆ ಸರ್ಕಾರದಿಂದ.
ಸರ್ಕಾರದಿಂದ ಏನಲ್ರಿ, ಈಗ ಏನೀಗ ಅಡಿಗೆ ಮಾಡೋದು ಏನೈತಲ್ರಿ, ಅವರಿಗೆ ಸೋಪು ಮತ್ತು ಬ್ರಷ್ ಗಿಸ್ ಇಂಥ ಅನುದಾನ ಬರ್ತಾ ಐತ್ರಿ ಹೊರ್ತು ಸರ್ಕಾರದಿಂದ ಶಾಲೆಗೆ ಯಾವ ಅನುದಾನನೂ ಬರ್ತಾ ಇಲ್ರಿ.
ಇದುವರೆಗೆ ಯಾವ ಅನುದಾನಗಳು ಬಂದಿಲ್ಲ.
ಯಾವ ಅನುದಾನನೂ ಬಂದಿಲ್ರಿ. ಬೇರೆ ಏನೋ ಒಂದು ಐದು ಸಾವಿರ ಹತ್ತು ಸಾವಿರ ಈ ಸೋಪಿಗೆ ಅದಕ್ಕೆ ಆ ಮಕ್ಕ ಕೈ ತೊಳಿಯಕ ಅದಕ್ಕೆ ಬಟ್ಟೆ ತೊಳಿಯಕ ಇದಕ್ಕೆ ಅದಕ್ಕೆ ಕಷ್ಟ ಬರ್ತಾ ಐತ್ರಿ. ವಾಟರ್ ಟಿಕೆಟ್ ಇಂಥವನ್ನ ಬ್ರಷ್ ಗಿಸ್ ಇಂಥವು ಕೊಡ್ತಾರೆ.
ಓಕೆ,
ಈ
ಹಾ ಸರ್,
ಹಾಂ ಸರ್.
ಸೋರೋದಕ್ಕೆ ಪಾರೋದಕ್ಕೆ ಅನುದಾನ ಅನ್ನೋದು ಏನು ಇಲ್ಲ ಅಲ್ರಿ,
ಅಂತ ಯಾವ ಅನುದಾನಗಳು ಶಾಲೆಗೆ ಇದುವರೆಗೂ ಬಂದಿಲ್ಲ.
ಇಲ್ಲಿವರೆಗೆ ಬಂದಿಲ್ರಿ.
ಈಗ ಬಿ ಒಗಳು ಶಾಲೆಗೆ ವಿಸಿಟ್ ಮಾಡ್ತಿರ್ತಾರೆ, ಆ ಸಮಯದಲ್ಲಿ ಅವರಿಗೆ ಶಾಲೆಯ ವಸ್ತುಸ್ಥಿತಿ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಅವರು ಕೂಡ ಇದ್ರ ಬಗ್ಗೆ ಏನ್ ಮಾಹಿತಿಯನ್ನ ಕೊಟ್ಟಿಲ್ವಾ? ಈ ಶಾಲೆ ಹಾಳಾಗ್ತಾ ಇದೆ, ಇದಕ್ಕೆ ಹೊಸ ಅನುದಾನವನ್ನ ಬಿಡುಗಡೆ ಮಾಡ್ಬೇಕಂತ ಇದ್ರ ಬಗ್ಗೆ ನಿಮ್ ಜೊತೆ ಏನ್ ಚರ್ಚೆ ಮಾಡಿಲ್ವಾ ಸರ್ ಶಾಲೆ ಹೆಡ್ ಮಾಸ್ಟರ್ ಮತ್ತೆ ನಿಮ್ ಜೊತೆ?
ಇಲ್ರಿ, ಮಾಡಿಲ್ಲ ಅವರು. ಬಿ ಒಗ ಈಗ ಎಂಟೊಂಬತ್ತು ತಿಂಗಳಿಂದನೂ ನಾವು ಅವರಿಗೆ ಮನವಿ ಪತ್ರ ಕೊಟ್ಟು ಬಂದಿದ್ರಿ. ಶಾಲೆ ಒಳಗೆ ಸೋತೈತ್ರಿ, ಎಲ್ಲ ಮಾತೈತಿ. ಆಮೇಲೆ ಇಲ್ಲಿ ನಮ್ಮ ಐದಾರು ಶಾಲೆಗಳಿಗೆ ಸಿ ಆರ್ ಪಿ ಅಂತ ಅದಾರ್ರಿ.
ಹಾ ಸರ್.
ಅವರು ಪಾಪ ಅವರು ಬಂದು ಫೋಟೋ ಗಿಟೋ ಎಲ್ಲ ಹೊಡ್ಕೊಂಡು ಅವರು ಸಹಿತ ಮೇಲಧಿಕಾರಿಗಳಿಗೆ ಅವರು ಸಹಿತ ಒಟ್ಟು ಎಲ್ಲ ಕ್ಲೀನಾಗಿ ತಿಳಿಸಿದಾರೆ ಸರ್. ಆದರೂ ಅದಕ್ಕೆ ಯಾರು ಕೋಆಪರೇಟ್ ಮಾಡ್ತಾ ಇಲ್ಲ.
ಓಕೆ, ನೀವು ಈಗ ಹಾ ಸರ್ ಹೇಳಿ.
ಈ ಮಕ್ಕಳು ಈಗ ಸಂಖ್ಯೆ ನಮ್ಮಲ್ಲಿ ತೊಂಬತ್ತೆಂಟು ಇತ್ತು ರೀ.
ಹಾ ಸರ್,
ಹಾಂ ಸರ್.
ಈ ಸತಿ ಶಾಲೆ ಎಲ್ಲ ಸೋರೋದಕ್ಕೆ ಎಲ್ಲ ಪಾಲಕರು ಕೆಲವು ಮಂದಿ ಮನೆ ಮಕ್ಕಳು ಇಕ್ಕೊಂಡ್ರಿ, ಕೆಲವು ಮಂದಿ ಪಾಲಕರು ತಮ್ಮ ತಮ್ಮ ಮಕ್ಕಳನ್ನ ಬೇರೆ ಕಡೆಗೆ ಸೇರಿಸ್ತಾ ಇದಾರೆ.
ಶಾಲೆ ಈ ಸ್ಥಿತಿಯಾಗಿದೆ ಅಂದಾಗ ಪೋಷಕರು ಅವ್ರ ಮಕ್ಕಳ ಸುರಕ್ಷಿತ ದೃಷ್ಟಿಯಿಂದ ಅವ್ರು ಮಾಡಿರುವಂತ ಕೆಲಸ ಒಂದ್ ರೀತಿಯಾಗಿ ಸರಿನೇ ಅನ್ಬೋದು ಸರ್.
ಮತ್ತೆ ಇದು ಸರ್ಕಾರಿ ಶಾಲೆ ಅಂತ ಮತ್ತೆ ಯಾಕೆ ಬರ್ಬೇಕು ರೀ? ಇವರೆಲ್ಲ ಎಮ್ ಎಲ್ ಎಗಳು ಎಂ ಪಿಗಳು ಎಲ್ಲರೂ ಅವ್ರವ್ರು ಒಂದೊಂದು ಸ್ಕೂಲ್ಗಳು ಕರ್ಸ್ಕೊಂಡು ಆ ಅವು ಮಕ್ಕಳಿಗೆ ಡೊನೇಷನ್ ತಗೊಂಡು ಅವ್ರವ್ರ ರೊಕ್ಕ ಉದ್ಧಾರ ಮಾಡ್ತಾರೆ. ಮತ್ತೆ ಸರ್ಕಾರಿ ಶಾಲೆಗಳನ್ನ ಉದ್ಧಾರ ಮಾಡೋರು ಯಾರು ರೀ?
ನಿಮ್ಮ ತಾಲೂಕಿನ ಶಾಸಕರು ಯಾರು ಸರ್?
ಇವಿ ಬಣಕಾರ್ರಿ.
You B Banakar ಅವರ ಗಮನಕ್ಕೆ ನೀವೇನಾದ್ರೂ ಈ ವಿಚಾರವನ್ನ ತಗೊಂಡ್ ಬಂದಿದ್ದೀರಾ ಸರ್, ನಮ್ಮೂರ ಶಾಲೆ ಈ ರೀತಿಯಾಗಿದೆ ಅಂತ?
ಏ ಭಾಳ ಸತ ತಗೊಂಡೋಗಿದ್ದೇವೆ ರೀ ಗಮನಕ್ಕೆ,
ಅವ್ರು ಕೂಡ ಇದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೊಂಡಿಲ್ಲ.
ಏನು ತಲೆ ಕೆಡ್ಸ್ಕೊಂಡಿಲ್ರಿ. ಮತ್ತೆ ನಾವು ಫೋನ್ ಹಚ್ಚಿದ್ದೇವೆ ರೀ ರಾತ್ರಿ ಏನ ನಿನ್ನೆ ಅಧಿವೇಶನ ಮುಗಿಸ್ಕೊಂಡು ಏನೋ ಒಂದು ಗಂಟೆಗೆ ಏನೋ ರಾತ್ರಿ ಬಂದಾರಂತವ್ರು.
ಹಾ ಸರ್,
ಈಗೇನೋ ಒಂದು ಗಂಟೆಯಿಂದ ಏರಿಕೆ ಏನೋ ಮೀಟಿಂಗ್ ಐತಂತ ಈಗ ಎ ಒ ಸಾಹೇಬ್ರು ಬಂದಾರ್ರಿ. ನಾವು ಅವ್ರನ್ನ ಲಾಕ್ ಮಾಡೇವ್ರಿ ಈಗ.
ಬಿ ಅವ್ರು ಬಂದಿದ್ದಾರಾ ಸರ್?
ಹಾಂ ಬಂದೋದಾರ, ಅವ್ರು ಲಾಕ್ ಮಾಡ್ಯಾರಿ, ಬಿಟ್ಟು ಕೊಡಕ್ಕೆ ತಯಾರಿಲ್ಲ ಅವ್ರನ್ನ.
ಶ್ರೀಧರ್ ಅವರ ಸರ್ ಬಿ ಅವರು?
ಹಾಂ, ಅದ್ರ ಫ್ರೀ ಅದ್ರ ಮಾತಾಡ್ತೀರಿ?
ನಾನು ಅವ್ರ ನಂಬರ್ಗೆ ಕಾಲ್ ಮಾಡ್ತೀನಿ ಸರ್, ಅವ್ರ ನಂಬರ್ ಕೂಡ ನಮ್ಮ ಹತ್ರ ಇದೆ.
ಹಾಂ, ಅದ ನೋಡ್ರಿ, ಇಲ್ಲೇ ಅದಾರ, ಮಾತಾಡ್ತೀರಿ.
ಓಕೆ ಸರ್, ಕೊಡಿ.
ಓಕೆ ಸರ್, ಕೊಡಿ.
ಹಲೋ ಸರ್, ನಮಸ್ತೆ.
ನಮಸ್ತೆ ಹೇಳ್ರಿ.
ಸರ್, ನಾನು N K S T V four ಅಂತ ಆಂಕರ್ ಮಾತಾಡ್ತಿರೋ ಸರ್, ನ್ಯೂಸ್ ಡೆಸ್ಕ್ ಇಂದ ಕಾಲ್ ಮಾಡ್ತಾ ಇದ್ದೀನಿ.
ಮೇಡಮ್ ಹೇಳ್ರಿ.
ಸರ್, ಇವತ್ತು ರಟ್ಟಿಹಳ್ಳಿ ತಾಲೂಕಿನ ಪುರದಕೆರೆ ಅಂತಕ್ಕಂತಹ ಗ್ರಾಮಸ್ಥರು ಆ ಶಾಲೆ ಸೋರ್ತಾ ಇದೆ ಅಂತ ಒಂದು ಹೋರಾಟವನ್ನ ಮಾಡ್ತಿದ್ದಾರೆ.
ಹ್ಞೂ ರೀ ಮೇಡಮ್.
ಸರ್, ಎಷ್ಟು ವರ್ಷದಿಂದ ನೀವು ರಟ್ಟಿಹಳ್ಳಿ ಮತ್ತು ಹಿರೇಕೆರೂರು ತಾಲೂಕಿನ ಶಿಕ್ಷಣಾಧಿಕಾರಿಗಳಾಗಿ ಕೆಲಸವನ್ನ ಮಾಡ್ತಿದ್ದೀರಾ?
ಮೇಡಮ್, ನಾನು ಕಳೆದ ಎರಡೂವರೆ ವರ್ಷಗಳಿಂದ ನಾನು ಬಿ ಯು ಆಗಿ ಕೆಲಸ ಮಾಡ್ತಿದ್ದೀನಿ ಮೇಡಮ್.
ಕಳೆದ ಎರಡೂವರೆ ವರ್ಷದಲ್ಲಿ ಈ ಪುರದಕೆರೆ ಶಾಲೆಗೆ ನೀವು ಎಷ್ಟು ಬಾರಿ ಭೇಟಿ ನೀಡಿದ್ದೀರಾ ಸರ್?
ನಾನು ನಾಲ್ಕು ಸಾರಿ ಭೇಟಿ ಕೊಟ್ಟೀನಿ ಮೇಡಮ್.
ಒಂದು ವರ್ಷದಲ್ಲಿ ಎಷ್ಟು ಸಾರಿ ಬಂದು ಹೋಗ್ಬೇಕು ಅಂತ ಇರುತ್ತೆ ಸರ್ ಶಾಲೆಗೆ?
ಹಂಗೇನಿರಲ್ಲ ಮೇಡಮ್.
ಓಕೆ.
ಓಕೆ, ಯಾವತ್ತು ನಿಮಗೆ ವಿಸಿಟ್ ಕೊಡ್ಬೇಕು ಅಂತ ಇರುತ್ತೋ, ಮಾಹಿತಿಗಳು ಬೇಕಾಗಿರುತ್ತೋ ಆಗೆಲ್ಲ ವಿಸಿಟ್ ಕೊಡ್ತೀರಾ?
ಹೌದು ಮೇಡಮ್, ಹೌದು.
ಆ ಎರಡೂವರೆ ವರ್ಷದಲ್ಲಿ ನಾಲ್ಕು ಸಾರಿ ವಿಸಿಟ್ ಕೊಟ್ಟಿರುವಾಗ ನಿಮಗೆ ಆ ಶಾಲೆಯ ವ್ಯವಸ್ಥೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದು ನಿಮ್ ಗಮನಕ್ಕೆ ಬಂದಿದೆಯಾ ಸರ್?
ಇತ್ತು ಮೇಡಮ್, ಗಮನಕ್ಕಿದ್ದರಿಂದ ನಾವು ಈಗ ತಾಲೂಕ್ ಪಂಚಾಯತಿ ಅನುರ್ಬಂಧಿತ ಅನುದಾನ ಅಂತ ಇರ್ತದೆ ಮೇಡಮ್.
ಹಾ ಸರ್.
ಹಾಂ ಸರ್.
ಶಿಕ್ಷಣ ಇಲಾಖೆಗೆ ನಲ್ವತ್ಮೂರು ಲಕ್ಷ ರೂಪಾಯಿ ನಿಗದಿಪಡಿಸ್ಯಾರ ಮೇಡಮ್.
ಓಕೆ,
ಓಕೆ.
ಸೊ ಆ ನಿಗದಿಪಡಿಸಿರ್ತಕ್ಕಂಥ ಅನುದಾನದಲ್ಲಿ ನಾಲ್ಕು ಲಕ್ಷ ರೂಪಾಯಿಗಳನ್ನ ಈ ಶಾಲೆಯ ಕೊಠಡಿ ದುರಸ್ತಿಗೆ ನಾವು ಕ್ರಿಯಾ ಯೋಜನೆ ಮಾಡಿ ತಾಲೂಕ್ ಪಂಚಾಯತಿಗೆ ಕಳ್ಸಿಕೊಟ್ಟಿದ್ದೀವಿ ಮೇಡಮ್.
ಯಾವತ್ ಕಳ್ಸ್ಕೊಟ್ಟಿದ್ದೀರಾ ಸರ್?
ಈಗ ಒಂದು ಹದಿನೆಂಟನೇ ತಾರೀಕು ಕಳಿಸ್ತೀವಿ ಮೇಡಮ್.
ಸರ್, ಈಗ ಶಾಲೆ ಸೋರಕ್ ಶುರುವಾಗಿ ಆ ಸ್ಥಿತಿಗೆ ತಲುಪಿನೇ ಒಂದ್
ಮೇಡಮ್ ಕೇಳಿ ಕೇಳಿ ಮೇಡಮ್, ಸರ್ಕಾರದಿಂದ ಅನುದಾನ ಬಂದ ತಕ್ಷಣನೇ ನಾವು ಮಾಡಿ ಕಳಿಸ್ಕೊಟ್ಟಿದ್ದೀವಿ ಮೇಡಮ್. ಬಿ ಯು ಅಕೌಂಟ್ ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುದಾನ ಇರೋದಿಲ್ಲ ಮೇಡಮ್, ದುರಸ್ತಿಗಾಗ್ಲಿ ನಿರ್ಮಾಣಕ್ಕಾಗ್ಲಿ.
Okay.
Okay
ಸರ್ಕಾರದಿಂದ ಅನುದಾನ ಬಂದ ತಕ್ಷಣನೇ ತಾಲೂಕ್ ಪಂಚಾಯತಿ ಮೂಲಕ ಶಿಕ್ಷಣ ಇಲಾಖೆಗೆ ಬರ್ತದೆ ಮೇಡಮ್. ಜಿಲ್ಲಾ
Okay.
Okay
ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಮೂಲಕ ತಾಲೂಕ್
ಓಕೆ
Okay.
ಪಂಚಾಯತಿ ಮೂಲಕ ಬಂದ ತಕ್ಷಣ ನಾನು ಕ್ರಿಯಾ ಯೋಜನೆ ಮಾಡಿ ಕೊಟ್ಟಿದ್ದೀನಿ ಮೇಡಮ್. ಈಗ ಇಮಿಡಿಯೇಟ್ ಆಗಿ ಕೆಲಸ ಪ್ರಾರಂಭ ಮಾಡ್ತಾರೆ ಮೇಡಮ್ ಪಂಚಾಯತ್ ರಾಜ್.
ಅಲ್ಲಿವರೆಗೂ ಆಲ್ಟರ್ನೇಟಿವ್ ಏನು ಮಾಡೋಕ್ ಆಗೋದಿಲ್ವಾ ಸರ್?
ಮೇಡಮ್,
ಅಲ್ಲಿವರೆಗೂ ಶಾಲೆಯಲ್ಲಿ ಮಕ್ಕಳು ಮೇಲ್ಛಾವಣಿ, ಈಗ ಮೊನ್ನೆ ಕೊಡಗಿನಲ್ಲಿ ಒಂದು ಘಟನೆ ನಡೀತು ಸರ್.
ಮಳೆ ಬಂದಿದೆಯಲ್ಲ ಮೇಡಮ್, ಮಳೆ ತುಂಬಾ ಬಂದಿರೋದ್ರಿಂದ ಅವು ತುಂಬಾ ಸೋರ್ತಾ ಇದಾವೆ ಮೇಡಮ್.
ಓಕೆ ಸರ್, ಒಂದ್ ನಿಮಿಷ. ಮೊನ್ನೆ ಕೊಡಗುನಲ್ಲಿ ಒಂದು ಘಟನೆ ನಡೀತು ಸರ್, ಶಾಲೆ ಇದ್ದಕ್ಕಿದ್ದಂತೆ ಕುಸಿದು ಬಿತ್ತು.
ಹೌದು, ಗುಡ್ಡ ಕುಸಿತು ಇದಾಗಿದೆಯಲ್ಲ ಮೇಡಮ್.
ಓಕೆ, ಈಗ ಅಲ್ಲಿವರೆಗೂ ಶಾಲೆ ದುರಸ್ತಿ ಪ್ರಾರಂಭ ಆಗೋವರೆಗೂ ಮಕ್ಕಳಿಗೆ ಬೇರೆ ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡೋಕ್ ಆಗೋದಿಲ್ವಾ ಸರ್?
ಅಲ್ಲ, ಇಲ್ಲಿ ಏನಾಗಿದೆ ಮೇಡಮ್, ಇಲ್ಲಿ ಆರ್ ಸಿ ಸಿ ರೂಮ್ಗಳಿದಾವೆ ಮೇಡಮ್, ಅಲ್ಲಿ ಈಗ ಕೂರ್ಸಿ ಇದು ಮಾಡ್ತಿದಾರೆ ಮೇಡಮ್. ಈಗ ಇಮಿಡಿಯೇಟ್ ಆಗಿ ನಾವು ಈಗ ದುರಸ್ತಿ ಕಾರ್ಯ ಮಾಡಿಸ್ತೀವಿ ಮೇಡಮ್.
ಓಕೆ ಸರ್, ಈಗ ನೀವು ದುರಸ್ತಿ ಕಾರ್ಯ ಶುರು ಮಾಡಿದ್ರೆ ಇವತ್ತು ನಾಳೆನೋ ಕಾರ್ಯ ಮುಗಿಯೋದಿಲ್ಲ ಅಲ್ವಾ?
ಮಾಡಿಸ್ತೀವಿ ಮೇಡಮ್, ಇಮಿಡಿಯೇಟ್ ಮಾಡಿಸ್ತೀವಿ ಮೇಡಮ್.
ಇಮಿಡಿಯೇಟ್ ಮಾಡಿದ್ರು ಅದು ಸರಿಯಾಗೋದಕ್ಕೆ, ಅಲ್ಲಿ ಕೆಲಸಗಳು ನಡಿಲಿಕ್ಕೆ ಒಂದಷ್ಟು ದಿನ ಟೈಮ್ ತಗೊಳುತ್ತೆ.
ಇಲ್ಲ, ಒಂದು ಒಂದು ವಾರದಲ್ಲಿ ಮುಗೀತೆ ಮೇಡಮ್ ಅದು. ಯಾಕಂದ್ರೆ ಶೀಟ್ ಹಾಕ್ತಾರೆ ಮೇಡಮ್ ಅದನ್ನ.
ಓಕೆ
Okay.
ಈಗ ಈ ಕಬ್ಬಿಣದ ಶೀಟ್ ಬರ್ತದಲ್ಲ, ತಗಡು ತಗಡು ಹಾಕ್ತಾರೆ ಮೇಡಮ್, ಅದು ಬೇಗ ಆಗ್ತದೆ.
ಈಗ ನೀವು ತಾತ್ಕಾಲಿಕ ವ್ಯವಸ್ಥೆನ ಮಾಡೋಕ್ ನೋಡ್ತಾ ಇದ್ದೀರಾ ಶಾಲೆಗಳಿಗೆ
ಮೇಡಮ್. ಹೌದು ಹೌದು.
ಮತ್ತೆ ಈಗ ಸೀಟೇನ ಹಾಕಿದ್ರೆ ಐವತ್ತು ವರ್ಷಗಳಿಂದ ಅದೇ ಕಟ್ಟಡ ಇದೆ ಅಂತ ಹೇಳ್ತಿದ್ದಾರೆ.
ಹೌದು ಮೇಡಮ್. ಅಲ್ಲ, ಈಗ ಏನಂದ್ರೆ ಸರ್ಕಾರದಿಂದ ಹೊಸ ಕೊಠಡಿ ಮಂಜೂರಾದ ತಕ್ಷಣನೇ ಅಲ್ಲಿಗೆ ಕೊಠಡಿಗಳನ್ನ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಡ್ತೀವಿ ಮೇಡಮ್.
ಅದ್ರ ಒಳಗಡೆನೆ ಏನೋ ಅವಘಡ ನಡೆದು ಹೋಯ್ತು.
ದುರಸ್ತಿಗೆ ದುರಸ್ತಿಗೆ ಅನುದಾನ ಬಂದಿದೆ ಮೇಡಮ್. ಈಗ ದುರಸ್ತಿನ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಮೇಡಮ್.
ದುರಸ್ತಿಗೆ ತಾತ್ಕಾಲಿಕ ವ್ಯವಸ್ಥೆಯನ್ನ ಮಾಡ್ಕೊಡ್ತೀರಾ?
ಹೌದು ಮೇಡಮ್, ಹೌದು ಮೇಡಮ್, ಹೌದು.
ಈಗ ಒಂದು ಬಿಲ್ಡಿಂಗ್ ನ ಕೆಪಾಸಿಟಿ ಎಷ್ಟು ವರ್ಷ ಇರ್ಬೋದು ಸರ್? ಹಬ್ಬಬ್ಬ ಅಂದ್ರೆ ಒಂದು ಐವತ್ತು ವರ್ಷ ಇರುತ್ತೆ ಲಾಸ್ಟ್.
ಇಂಜಿನಿಯರ್ ಹೇಳ್ಬೇಕು ಮೇಡಮ್, ಅದು ನಮಗೆ ಅದು ಗೊತ್ತಾಗಲ್ಲ.
ಅದು ಇಂಜಿನಿಯರೇ ಹೇಳ್ಬೇಕಂತ ಏನಿಲ್ಲ ಸರ್. ಒಂದು ಬಿಲ್ಡಿಂಗ್ ಒಪಾಸಿಟಿ ಎಷ್ಟು ಬರುತ್ತೆ, ಕೆಪಾಸಿಟಿ ಎಷ್ಟಿರುತ್ತೆ ಅಂತ. ಐವತ್ತು ವರ್ಷದಿಂದ ಒಂದೇ ಕಟ್ಟಡ ಇದೆ ಅಂದಾಗ ಅದಕ್ಕ
ಈ ಕಟ್ಟಡಗಳು ಹಳೆ ಕಟ್ಟಡಗಳು ಮೇಡಮ್. ಈಗ ಅವರು ಹಿಂದೆ ಯಾರು ಶಂಕರ್ರಾವ್ ಅವರು ಶಂಕರ್ರಾವ್ ಅವರು ಶಿಕ್ಷಣ ಮಂತ್ರಿಗಳಾದ ಹ್ಞೂ ರೀ ಮೇಡಮ್. ಈಗ ಬಹಳ ಹಿಂದೆ ಶಂಕರ್ರಾವ್ ಅಂತೇಳಿ ಶಿಕ್ಷಣ ಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಕಟ್ಟಿರ್ತಕ್ಕಂಥ ಕೊಠಡಿಗಳು ಮೇಡಮ್ ಅವರು.
ಹಾ ಸರ್.
ಈಗ ಅದು ಇಮಿಡಿಯೇಟ್ ಆಗಿ ನಾವು ರಿಪೇರಿ ಮಾಡಿಸ್ತೀವಿ ಮೇಡಮ್.
ರಿಪೇರಿ ಏನೋ ಮಾಡಿಸ್ತೀರಾ ಸರ್, ಅದ್ರದ್ದು ಬೇಸ್ಮೆಂಟ್ ಕಟ್ಟಡದ ಕ್ವಾಲಿಟಿನೇ ಚೆನ್ನಾಗಿಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ?
ಆಗ್ಬೇಕು ಮೇಡಮ್. ಸರ್ಕಾರದಿಂದ ಈಗ ಕೊಠಡಿ ಮಂಜೂರಾದ ತಕ್ಷಣನೇ ಈ ಊರಿಗೆ ಮೊದಲನೇ ಆದ್ಯತೆ ಕೊಟ್ಟು ಕೊಠಡಿಗಳನ್ನ ಕೊಡ್ತೀವಿ madam.
Okay sir, thank you sir ತಮ್ಮೆಲ್ಲ ಮಾಹಿತಿಗಾಗಿ.
Thank you thank you.
S, ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ನೀಡೋಕೆ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ ಅಲ್ಲಿನ ಶಾಲೆಯ ಮುಖ್ಯ ಶಿಕ್ಷಕರು. ಬನ್ನಿ ಅವ್ರ ಜೊತೆ ಮಾತನಾಡೋಣ, ಇನ್ನಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರಮ್ಮ. ನಮಸ್ಕಾರ
ಸರ್, ನಿಮ್ ಹೆಸರು?
ದೇವೇಂದ್ರಪ್ಪ ಅಂತ.
ಸರ್, ಈ ಪುರದಕೇರಿ ಶಾಲೆಯಲ್ಲಿ ಎಷ್ಟು ವರ್ಷದಿಂದ ಮುಖ್ಯ ಶಿಕ್ಷಕರಾಗಿ ಕೆಲಸವನ್ನ ಮಾಡ್ತಿದ್ದೀರಾ ಸರ್?
ನಾವು ಪ್ರಭಾರಿ ಅಮ್ಮ, ಎರಡು ವರ್ಷ ಆಯ್ತಮ್ಮ, ಎರಡು ವರ್ಷ ಆಯ್ತು ಪ್ರಭಾ.
ಎರಡು ವರ್ಷದಿಂದ ಮಾಡ್ತಿದ್ದೀರಾ ಸರ್. ಶಾಲೆಯ ಕೊಠಡಿ ಎಷ್ಟು ವರ್ಷಗಳಿಂದ ಸೋರೋಕೆ ಶುರುವಾಗಿದೆ ಸರ್?
ಈಗ ಒಂದ ಈ ಸುಮಾರು ಒಂದ ಆರು ತಿಂಗಳು ಆಗೈತಮ್ಮ. ಈಗ ಅದ ಬ್ಯಾಸಿಗೆಗೆ ನಾವು ಇದನ್ನ ಕೊಟ್ಟಿದ್ವಿ.
ಹಾ ಸರ್.
ಅಲ್ಲಿಂದ ಎಲ್ಲಿಗೆ ಈಗ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗೈತಂತಮ್ಮ ಈಗ.
ಹಾ ಸರ್.
ಅದು ರಿಪೇರಿಗೆ ಅಂತಂದು ಒಂದ್ ಎರಡು ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಕಟ್ಬೇಕಾಕತ್ತಮ್ಮ. ಅದು ಇಂಜಿನಿಯರ್ ಹೇಳ್ಬೇಕಾಗ್ತದೆ ಅದ್ರ ಬಗ್ಗೆ.
ಓಕೆ.
ಹಂಚಿನ ಮನೆ ಎರಡು ಅದಾವ, ಎರಡು ಒಂದ್ ಸ್ವಲ್ಪ ಡ್ಯಾಮೇಜ್ ಆಗಿದಾವ, ರಿಪೇರ್ ಎಲ್ಲ ಇದಾಗಿದಾವ ಗೆದ್ಲಿಡೋದು.
ಓಕೆ.
ಅದು ಹಂಚಿನ ಮನೆ ಸದ್ಯ ರಿಪೇರಿ ಆಗ್ಬೇಕು. ಅವು ಎರಡು ಆರ್ ಸಿ ಸಿ ಬಿಲ್ಡಿಂಗ್ ಅದಾವಲ್ಲ, ಅವು ಡೆಮಾಲಿಷ್ ಆಗ್ಬೇಕಮ್ಮ. ಅದು ಇಂಜಿನಿಯರ್ ಬಂದೇ ಹೇಳ್ಬೇಕು, ಅದು ಗೋಡೆ ಅವೆಲ್ಲ ಇದಾಗಿದಾವಲ್ಲ.
ಓಕೆ.
ಅದಕ್ಕೆ ನಾವು ಇದು ಮಾಡಿದ್ವಿ. ಅವ್ರು ಊರವ್ರು ಅವರು ಇದು ಮಾಡ್ಕೊಂಡು ಮಕ್ಕಳ ಭವಿಷ್ಯದಿಂದ ಅವರು ಏನ್ ಮಾಡಿದಾರೆ, ಒಂದು ಸ್ಟ್ರೈಕ್ ಅಂತ ಮಾಡ್ಕೊಂಡು ಈಗ ಅಧಿಕಾರಿಗಳು ಬರ್ಲಿ ನೋಡ್ಲಿ ಅಂತಂದು ಇದು ಮಾಡಿದ್ರಮ್ಮ.
ಹಾ ಸರ್. ಓಕೆ.
ನಾವು ಸುಮಾರು ಸರಿ ತಿಳಿಸಿದ್ವಿ. ಅದು ಈಗ ಆಗಿದೆ ನಾಲ್ಕು ಲಕ್ಷ ರೂಪಾಯಿ ಆಗೈತಿ ಸತ್ಯಕ್ಕೆ ಅಂತಂದೆ ರಿಪೇರಿಗೆ ಅಂತ.
ಹಾ ಸರ್.
ಇಷ್ಟು ಮಾತ್ರ ಗೊತ್ತಮ್ಮ, ಇಷ್ಟ ಇಷ್ಟೇ ಗೊತ್ತು ನಮಗೆ.
ಈಗ ನಾಲ್ಕು ಲಕ್ಷದೊಳಗೆ ರಿಪೇರಿ ಮಾಡಿದ್ರೆ ಶಾಲೆ ಮಕ್ಕಳು ವ್ಯವಸ್ಥಿತವಾಗಿ ಕುತ್ಕೊಂಡು ಕೇಳುವಂತ ಸ್ಥಿತಿಗೆ ತಲುಪುತ್ತಾ ಸರ್, ಬರುತ್ತಾ?
ಅದು ಇನ್ನು ಹಂಚಿನ ಮನೆ ಮಾವ, ಹಂಚಿನ ಮನೆ ಅವು ಗೋಡೆ ಡ್ಯಾಮೇಜ್ ಆಗಿದಾವ ಅವು ಕೂಡ.
ಹಾ ಸರ್.
ಇಂಜಿನಿಯರ್ ಬಂದು ನೋಡ್ಬೇಕಲ್ಲಮ್ಮ, ಅದಕ್ಕೆ ಎಷ್ಟಿದೆ ಸ್ಟ್ರೆಂತ್ ಏನಂತ ಗೋಡೆ ಅದೆಲ್ಲ ನಾವು ಹೇಳಕ್ಕಾಗಲ್ಲ. ನಾವು ಈ ತರ ಕೇಳ್ಕೊಳೋದು ಅಷ್ಟೇ ನಾವು ಮಕ್ಕಳಿಗೆ.
ಅದರ ಬಿಟ್ಟು ಬೇರೆ ಶೈಕ್ಷಣಿಕ ಅನುದಾನಗಳು ಅಥವಾ ಬೇರೆ ಸೋರ್ಸ್ ಆಫ್ ಇನ್ಕಮ್ ಶಾಲೆಗೆ ಯಾವ್ದು ಇಲ್ವಾ ಸರ್?
ಯಾವ್ದಿಲ್ಲಮ್ಮ, ಯಾವ್ದಿಲ್ಲ.
ಶಾಲೆಗಳಿಗೆ ಅನುದಾನಗಳು ಒಂದು ವರ್ಷಕ್ಕೆ ಎಷ್ಟು ಬರುತ್ತೆ ಸರ್?
ಹನ್ನೆರಡು ಸಾವಿರದ ಹನ್ನೆರಡು ಹನ್ನೆರಡುವರೆ ಸಾವಿರ ಬರ್ತೈತಮ್ಮ ಅದು ಸ ಇದು ಶೈಕ್ಷಣಿಕವಾಗಿ ಇದನ್ನ ಮಾಡಕ್ಕೆ.
ಓಕೆ.
ಅದು ಏನಾದರೂ ಈಗ ಸ ಏನಾದರೂ ಬೇಕು, ಆಮೇಲೆ ನಲ್ಲಿ ಮುರಿದ್ರೆ ಅವ್ರ ರಿಪೇರಿ ನಿರ್ವಹಣಾ ವೆಚ್ಚ ಅಂತ ಬರ್ತೈತಮ್ಮ ಹನ್ನೆರಡು ಹನ್ನೆರಡು ಸಾವಿರದ ಐನೂರು.
ಓಕೆ.
ಅಷ್ಟು ಬಿಟ್ಟರೆ ಮತ್ತೇನು ಬರಲ್ಲಮ್ಮ.
ಈ ಪಂಚಾಯತಿಯಿಂದ ಶಾಲೆಗಳಿಗೆ ಯಾವ ರೀತಿಯಾದಂತ ಕೆಲಸಗಳು ಇದುವರೆಗೂ ಆಗಿಲ್ವಾ ಸರ್?
ಪಂಚಾಯತಿಯಿಂದ ಆಗಿದಮ್ಮ, ಎನ್ ಆರ್ ಜಿ ಒಳಗೆ ಕಾಂಪೌಂಡ್ ಆಗೈತಿ, ಆಮೇಲೆ ಒಂದು ಟಿ ವಿ ಕೊಡ್ಸಿದಾರ.
ಹಾ ಸರ್.
ಮಾಡ್ತಾರ, ಪಂಚಾಯತಿಯಿಂದ ಮಾಡಿದಾರಮ್ಮ, ಅಲ್ಪ ಸ್ವಲ್ಪ ಮಾಡಿದಾರೆ, ಎಲ್ಲ ಆಗಿದೆ. ಅದೇ ಇವು ಈಗ ಮೇನ್ ನಮಗೆ ಈ ಬಿಲ್ಡಿಂಗ್ ಮಕ್ಕಳಿಗೋಸ್ಕರ ಇದು ಆಗ್ಬೇಕಲ್ಲ, ಮಕ್ಕಳು ಕುಂದಿರ್ತಕ್ಕಂಥ ಸ್ಥಳಗಳು.
ಓಕೆ.
ಈ ಹನ್ನೆರಡೂವರೆ ಸಾವಿರದಲ್ಲಿ ನೀವು ಇಡೀ ವರ್ಷದಲ್ಲಿ ಬರುವಂತಹ ಎಲ್ಲಾ ಖರ್ಚು ವೆಚ್ಚಗಳನ್ನ ನಿಭಾಯಿಸಬೇಕು.
ಹ್ಞೂ ಹೌದು ಹೌದು ರೀ.
ಈ
ಬಿಸಿ ಊಟದ ಬೇರೆ ಬರುತ್ತೆ,
ಬಿಸಿ ಊಟದ ಬೇರೆ ಬರ್ತೈತಮ್ಮ ಅದು. ಈ ಸಿಲಿಂಡ್ರದ್ದು ಸಿಲಿಂಡ್ರ್ ಖರ್ಚು ಮತ್ತು ಆಮೇಲೆ ತರಕಾರಿ ಅದ ನಿರ್ಮ ಅದು ಸಾದಿಲ್ವಾರ ಅಂತ ಬರ್ತೈತಮ್ಮ ಅದು.
ಓಕೆ.
ಅದೆಷ್ಟು ಬರುತ್ತೆ ಸರ್?
ಅದು ಮಕ್ಕಳ ಸಂಖ್ಯೆ ಮೇಲೆ ಬರ್ತೈತಮ್ಮ ಅದು.
ಈಗ ಎಂಬತ್ತು ಮಕ್ಕಳಿದ್ದಾರೆ ಶಾಲೆಗೆ ಅಂದ್ರೆ ಒಂದು ತಿಂಗಳಿಗೆ ಎಷ್ಟು ಬರುತ್ತೆ ಸರ್?
ಸುಮಾರು ಒಂದು ನಾಲ್ಕು ಸಾವಿರ ರೂಪಾಯಿ ಬರ್ತೈತಮ್ಮ ಅದು.
ನಾಲ್ಕು ಸಾವಿರದಲ್ಲಿ ಸಿಲಿಂಡರು, ತರಕಾರಿ ಇದೆಲ್ಲವನ್ನ ನೋಡ್ಬೇಕು.
ಹಾಂ ಅದೇ ಅದು ಅದು ಬೇರೆ ಸಪ್ರೇಟ್ ಅಮ್ಮ, ಅದಕ್ಕೇನು ಇದನ್ನ ಇದಕ್ಕೆ ಹಾಕ್ಯಕ್ಕೆ ಬರಲ್ಲ ಅದು.
ಓಕೆ ಓಕೆ ಅಲ್ಲ ಸರ್, ನಾನು ಮಾಹಿತಿಗಾಗಿ ಕೇಳ್ತಾ ಇದ್ದೀನಿ. ಯಾಕಂದ್ರೆ ಒಂದು ಸರ್ಕಾರಿ ಶಾಲೆಗಳಿಗೆ ಏನು ಅನುದಾನಗಳನ್ನ ಕೊಡ್ತಾ ಇದೆ ಸರ್ಕಾರ, ಆ ಅನುದಾನಗಳು ಆ ಶಾಲೆಗಳಿಗೆ.
ಮೊಟ್ಟೆ ಕೊಡ ಮೊಟ್ಟೆ ಕೊಡ್ತಾ ಇದಾರೆ.
Okay sir.
ಎಂಬತ್ತು ಮೊಟ್ಟೆ ವರ್ಷಕ್ಕೆ ಎಂಬತ್ತು ಮೊಟ್ಟೆ ಕೊಡ್ತಾ ಇದ್ರು.
ಓಕೆ.
ಆಮೇಲೆ ಈ ಊಟ ಬಿಸಿ ಊಟ ಎಲ್ಲ ಕೊಡ್ತಾರೆ, ಹಾಲು ಕೊಡ್ತಾರೆ, ಹಾಲು ಕೊಡ್ತಾರೆ.
Okay. ಹಾ ಹಾ.
ಅದು ಹಾಲಿನ ಪೌಡರ್ನ ಸರ್ಕಾರನೇ ನಿಮಗೆ ಪ್ರೊವೈಡ್ ಮಾಡುತ್ತೆ.
ಏನಮ್ಮ?
ಹಾಲಿನ ಪೌಡರ್ನ ಸರ್ಕಾರನೇ ಪ್ರೊವೈಡ್ ಮಾಡುತ್ತೆ.
ಹೌದು ಹೌದು ರೀ.
ಅದಕ್ಕೇನು ನಿಮಗೆ ಈ ಹಣದ ರೂಪದಲ್ಲಿ ನಾ ಯಾವುದು ಬರೋದಿಲ್ಲ.
ಇಲ್ಲಮ್ಮ, ಬೇರೆ ಸೋರ್ಸಸ್ ಯಾವ್ದು ಇರಲ್ಲ ಇಲ್ಲಿ.
ಓಕೆ.
ಸ್ಕೂಲಿಗೆ ಜಮೀನಿಲ್ಲ ಏನಿಲ್ಲ.
ಓಕೆ.
ಬೇರೆ ಕಡೆ ಎಲ್ಲ ಜಮೀನು ಇರುತ್ತೆ, ಅದ್ರ ಸೋರ್ಸಸ್ ಸ್ಕೂಲಿಗೆ ಬರುತ್ತೆ, ಅದು ಬೇರೆ ಆಗುತ್ತೆ. ನಮ್ಮ ಸ್ಕೂಲಿಗೆ ಯಾವುದೇ ಈ ಕಡೆ ಬೇರೆ ಕಡೆಯಿಂದ ಬರ್ತಕ್ಕಂಥ ಸೋರ್ಸಸ್ ಯಾವುದಿಲ್ಲಮ್ಮ.
ಓಕೆ, ಈ ಹನ್ನೆರಡು ಸಾವಿರ ಮತ್ತೆ ನಾಲ್ಕು ಸಾವಿರದಲ್ಲೇ ಇಡೀ ವರ್ಷದ ಮಕ್ಕಳ ಶೈಕ್ಷಣಿಕ ಮತ್ತು ಅನ್ ಅನ್ನದಾಸೋಹದ
ತಿಂಗಳಿಗೆ ತಿಂಗಳಿಗೆ ಬರೋದು ಹೇಳಿದೆ ಸಾದಿಲ್ವಾರ ಅದು.
ಓಕೆ.
ಅದು ಸಾದಿಲ್ವಾರ ಅಂದ್ರೆ ತಿಂಗಳಿಗೆ ಅಷ್ಟು ಖರ್ಚು ಬರ್ಬೋದು ರೀ ಅಂತ ಹೇಳಿದೆ ಅಂದಾಜು.
Okay okay.
ಅದು ಸುಮಾರು ಹನ್ನೆರಡು ಅಂದ್ರೆ ಒಂದು ನಲ್ವತ್ತು ಸಾವಿರ ಅದೆಲ್ಲ ಬರ್ತೈತಮ್ಮ. ಅದು ಬಿಸಿ ಊಟಕ್ಕೆ ಸಂಬಂಧಪಟ್ಟದ್ದು ಅದು.
ಬಿಸಿ ಊಟಕ್ಕೆ ಮಾತ್ರ. ಅದರಲ್ಲೇ ಈಗ ತರಕಾರಿ ನೂರು ರೂಪಾಯಿ ರೇಟ್ ಆದ್ರೂ ಅದರಲ್ಲೇ ತಗೋಬೇಕು, ಇಪ್ಪತ್ತು ರೂಪಾಯಿ ರೇಟ್ ಆದ್ರೂ ಅದರಲ್ಲೇ ತಗೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ, ಅದು ಮತ್ತು ಅದು ಎಷ್ಟು ಅಂತ ಪ ಮಕ್ಕಳ ಮೇಲೆ ಅದನ್ನ ಮಾಡ್ತಾರೆ ಅದು ಬಿಲ್.
ಓಕೆ.
ಮಕ್ಕಳ ಸಂಖ್ಯೆ ಮೇಲೆ ಬರ್ತೈತೆ ಅದು.
ಅದು ತರಕಾರಿ ರೇಟ್ ಹೈ ಆದ್ರೂ ಕಡಿಮೆ ಇಲ್ಲ, ಇದಾದ್ರೂ ಕಡಿಮೆ ಇಲ್ಲ.
ಹ್ಞೂ ಹ್ಞೂ
ಅದ್ರಲ್ಲಿ ನೀವು ಎಷ್ಟಾಗುತ್ತೋ ಅದ್ರಲ್ಲೇ ತಂದು ಹಾಕ್ಬೇಕು.
ಹ್ಞೂ ಹ್ಞೂ, ಅಡ್ಜಸ್ಟ್ ಎಲ್ಲ ಇಡೀ ಕರ್ನಾಟಕದಾಗೆ ಎಲ್ಲ ಮಾಡ್ತಾರೆ. ನಾವೇನು ಅಷ್ಟೇ ಮಾ ನಾವು ಅಷ್ಟೇ ಮಾಡಲ್ಲ.
ಓಕೆ.
ಅದ್ರ ಬಗ್ಗೆ ನಾವೇನು ಸರ್ಕಾರ ಏನು ಅದ್ರ ಬಗ್ಗೆ ಏನಿಲ್ಲಮ್ಮ ನಮ್ದು.
ಓಕೆ.
ಅಷ್ಟು ಬರುತ್ತೆ ಅಷ್ಟೇ, ಅದನ್ನ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತೇವೆ. ಅದರಿಂದ ನಮಗೇನು ಸಮಸ್ಯೆ ಇಲ್ಲ, ಏನಿಲ್ಲ.
ಓಕೆ.
ಆ, ಇದು ಬಿಲ್ಡಿಂಗ್ ಮೇನ್ ಅವರು ಊರಲ್ಲಾರು ಈ ತರ ಮಾಡ್ಯಾರ, ನಾವು ಎಲ್ಲ ತಿಳಿಸಿದ್ವಿ. ಅವರು ಈಗ ಬರ್ಲಿ, ಗ್ರಾಂಟ್ ಗ್ರಾಂಟ್ ಬರ್ಲಿ ಗ್ರಾಂಟ್ ಬರ್ಲಿ ಅಂತ ಹೇಳಿದ್ರು. ಪಾಪ ಅಧಿಕಾರಿಗಳದ್ದು ಏನ್ ತಪ್ಪಿಲ್ಲ.
ಹಾ ಹಾ.
ಅವರು ಪಾಪ ಮ- ಪ್ರಯತ್ನ ಮಾಡಿದಾರೆ. ಈಗ ನಾಲ್ಕು ಲಕ್ಷ ರೂಪಾಯಿ ಹಾಕ್ಯಾರ. ಅದು ಒಂದೇ, ನನ್ ಬೇರೆ ಏನು ಸಮಸ್ಯೆ ಇಲ್ಲ ಇಲ್ಲಿ.
Okay sir, okay, thank you sir ತಮ್ಮ ಮಾಹಿತಿ.
ಓಕೆ.
ಸರ್ ನಮಸ್ತೆ.
ಹಾಂ ನಮಸ್ತೆ ಮೇಡಮ್.
ಸರ್, ಪುರದಕೆರೆ ಶಾಲೆಯಲ್ಲಿ ನಿಮ್ಮ ಮಗು ಓದ್ತಾ ಇದೆಯಾ?
ಹೌದ್ರಿ ಮೇಡಮ್.
ಎಷ್ಟನೇ ಕ್ಲಾಸ್ ಓದ್ತಿದೆ ಸರ್?
ಈಗ ನಾಲ್ಕನೇ ಕ್ಲಾಸ್ ಓದ್ತದಾರಿ.
ಓಕೆ ಸರ್, ಎಷ್ಟು ಜನ ಮಕ್ಕಳು ಓದ್ತಿದ್ದಾರೆ ಸರ್ ನಿಮ್ಮ ಮನೆಯಿಂದ?
ಒಂದು ಎಪ್ಪ ನಮ್ಮ ನಮ್ಮ ಮನೆಯಿಂದ ಒಬ್ರಿ ಮಗ ಒಬ್ಬ ರೀ.
Okay sir.
okay sir, ಈಗ ಶಾಲೆ ಸೋರ್ತಾ ಇದೆ ಅಂತ ಇವತ್ತು ನೀವು ಹೋರಾಟವನ್ನ ಮಾಡ್ತಿದ್ದೀರಾ, ಶಾಲೆಯನ್ನ ಬಂದ್ ಮಾಡಿ.
ಹ್ಞೂ ಮೇಡಮ್.
ಈಗ ಮಕ್ಕಳು ಮಳೆಯಲ್ಲೇ ಕೂತು ಶಾಲೆಗೆ ಹೋಗೋದ್ರಿಂದ ಮಕ್ಳಿಗೆ ಏನಾದ್ರು ಹುಷಾರ್ ತಪ್ಪೋದು ಆ ರೀತಿ ಏನಾದ್ರು ಆಗ್ತಿದೆಯಾ ಸರ್?
ಆಗಿದಾವ ಮೇಡಮ್, ಜ್ವರ ಬಂದವು, ಶೀತ ಆಗೈತಿ.
ಓಕೆ
ಓಕೆ.
ಆಮೇಲೆ ಈಗ ಅವು ಎರಡು ಶಾಲಿ ಅವು ಪೂರಾ ಮ್ಯಾಗಿಂದ ಸಿಮೆಂಟಿಂದ ಕಳ್ಸಿ ಕಳ್ಸಿ ಬೀಳ್ತೈತಿ, ಒಂದು ಹುಡುಗನ ತಲೆ ಹೊಡ್ದೈತಿ.
ಓಕೆ.
ಓಕೆ.
ಹಂಗಾಗಿ ಇವು ಈ ಸಲ ಊರೊಳರ ಸೇರಿ ಸ್ಟ್ರೈಕ್ ಮಾಡಿ ಆ ಹುಡುಗರ್ನೆಲ್ಲ ಹೊರ ಕುಂದ್ರಿಸಿ ಸ್ಟ್ರೈಕ್ ಮಾಡ್ತದ ಮೇಡಮ್ ಅವ್ರೆ.
ಈಗ ಅದು ಸಿಮೆಂಟಿನ ಮೇಲ್ಛಾವಣಿ ಕಿತ್ಕೊಂಡು ತಲೆ ಮೇಲೆ ಬಿದ್ರು ಕೂಡ ಈ ಶಿಕ್ಷಣ ಇಲಾಖೆಯವರು ತಲೆ ಕೆಡಿಸ್ಕೊಂಡಿಲ್ಲ ಅಂದ್ರೆ ನಿಜಕ್ಕೂ ಒಂಥರ ವಿಪರ್ಯಾಸ ಅನ್ಸುತ್ತೆ.
ಏನ್ ಮೇಡಮ್ ಅವ್ರೆ?
ಶಿಕ್ಷಣ ಇಲಾಖೆಯವರು ಇಂಥ ಅವಘಡ ನಡೆಯೋವರೆಗೂ ಕ್ರಮಗಳನ್ನ ತಗೊಳ್ಳಲ್ಲ, ಅದೇ ಒಂದು ಬೇಜಾರು ಅನ್ಸುತ್ತೆ.
ಹ್ಞೂ ರೀ ಮೇಡಮ್ ಅವ್ರೆ.
ಈಗ ಚಿಕ್ಕ ಚಿಕ್ಕ ಮಕ್ಕಳು ಶಾಲೆಗೆ ಹೋಗ್ತಿರ್ತಾರೆ, ಅವು ಮನೆಗ್ ಬಂದು ಹೇಳುತ್ತೆ ಮಕ್ಕಳು ಶಾಲೆ ಸೋರ್ತಾ ಇದೆ ನಮಗೆ ಹೋಗಕ್ ಆಗಲ್ಲ ಅಂತ. ಆ ಆ ಸಂದರ್ಭಗಳು ಎದುರಾದ್ರೆ ಮಕ್ಕಳನ್ನ ಶಾಲೆ ಕಳಿಸುವಂತದ್ದು ತುಂಬಾ ಕಷ್ಟ ಆಗ್ಬಿಡುತ್ತೆ.
ಅದಾಗಿದೆ ಮೇಡಮ್ ಅವ್ರೆ. ಇಲ್ಲಿ ಶಾಲಿ ನೋಡಿ ಕೆಲವರು ಹೊರಗೆ ಹಾಕಿದಾರೆ, ಟಿ ಸಿ ಕಿತ್ಕೊಂಡ್ ಹೋಗಿದಾರ್ರಿ.
ಹೌದು ಸರ್, ಈಗ ಸರ್ಕಾರಿ ಶಾಲೆಗಳು ಮುಚ್ಚೋ ಹಂತವನ್ನ ತಲುಪ್ತಿರೋ ಸಂದರ್ಭದಲ್ಲಿ ಈ
ಹಾ ಹಾ ಪರಿಸ್ಥಿತಿ ಆಗ್ಬಿಟ್ಟತ್ರಿ.
ಓಕೆ ಸರ್, ಈಗ ನಿಮ್ಮ ಮಕ್ಕಳೆಲ್ಲ ಹುಷಾರಾಗಿದ್ದಾರೆ ಸರ್?
ಹ್ಞೂ ಆರಾಮದಾರಿ ಸರ್, ಈ ಶಾಲಿ ಬಂದಾರ್ರಿ, ಆರಾಮದಾರಿ. ಮನೆ ಒಂದು ವಾರದಿಂದ ಶೀತ ಅದ ಅಂದ ಹೋಗಿದ್ದಿಲ್ರಿ ಶಾಲೆಗೆ.
Okay
Okay.
ಈಗ ಸ್ಟ್ರೈಕ್ ಮಾಡಿದವ್ರಿ, ಹಂಗ ಬಂದ ಇಲ್ಲಿ ಅದಾವ್ರಿ ಇನ್ನ.
Okay okay.
okay okay sir, thank you sir ತಮ್ಮೆಲ್ಲ ಮಾಹಿತಿಗಾಗಿ.
ಹಾಂ thank you,
okay,
Okay.
ಆಯ್ತು.
ನೋಡಿದ್ರಲ್ಲ ವೀಕ್ಷಕರೇ, ಸರ್ಕಾರಿ ಶಾಲೆಯ ಮೇಲ್ಛಾವಣಿ ಕುಸಿದು ಬಿದ್ದು ವಿದ್ಯಾರ್ಥಿಯ ತಲೆ ಕೂಡ ಒಡೆದು ಹೋಗಿದೆ ಅಂತೆ. ಹಾಗಾದ್ರೆ ಇಂತಹ ಅವಘಡಗಳು ನಡೆಯೋವರೆಗೂ ಯಾಕೆ ನಮ್ಮ ಶೈಕ್ಷಣಿಕ ಇಲಾಖೆ ಆಗ್ಲಿ ಸರ್ಕಾರಗಳಾಗ್ಲಿ ಇದ್ರ ಬಗ್ಗೆ ಗಮನ ಹರಿಸೋದಿಲ್ಲ ಅಂತ. ಹಾಗಾದ್ರೆ ಈ ವಿದ್ಯಾರ್ಥಿಗಳ ಮುಗ್ಧ ಜೀವಗಳು ಬಲಿಯಾಗುವವರೆಗೂ ಇವರಿಗೆ ಈ ಕಡೆ ಗಮನ ಹರಿಸೋಕ್ ಆಗೋದಿಲ್ವಾ? ಹಾಗಾದ್ರೆ ಒಂದು ಶಾಲೆ ಐವತ್ತು ವರ್ಷಗಳಿಂದ ಒಂದು ಕಟ್ಟಡ ಇದೆ, ಆ ಕಟ್ಟಡ ಈಗ ದುರಸ್ತಿ ಹಂತದಲ್ಲಿದೆ, ಅದು ಬೀಳೋ ಹಂತವನ್ನ ತಲುಪಿದೆ. ಆ ಶಾಲೆಯ ಕಟ್ಟಡ ವ್ಯವಸ್ಥೆ ಸರಿ ಇಲ್ಲ ಅಂತ ಮನವಿಯನ್ನ ಕೊಟ್ಟರು ಸಹ ಶಿಕ್ಷಣ ಇಲಾಖೆಗಳಾಗ್ಲಿ ಅಥವಾ ತಾಲೂಕಿನ ಶಾಸಕರಾಗಿ ಇದ್ರ ಬಗ್ಗೆ ಗಮನವನ್ನ ಹರಿಸಿಲ್ಲ. ಹಾಗಾದ್ರೆ ಈ ಊರಿನ ಗ್ರಾಮಸ್ಥರು ದಿಟ್ಟ ನಿರ್ಧಾರವನ್ನ ತಗೊಂಡು ನಮ್ಮ ಮಕ್ಕಳ ಆರೋಗ್ಯ ಮತ್ತು ನಮ್ಮ ಮಕ್ಕಳ ಜೀವ ಬಹುಮುಖ್ಯವಾದದ್ದು, ಇದಕ್ಕೋಸ್ಕರ ನಾವು ಹೋರಾಟವನ್ನ ಮಾಡ್ಬೇಕಂತ ಇವತ್ತು ಸರ್ಕಾರಿ ಶಾಲೆಯನ್ನ ಬಂದ್ ಮಾಡಿ ಹೋರಾಟವನ್ನ ಮಾಡ್ತಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಬಹುಬೇಗ ಕ್ಷೀಣಿಸ್ತಾ ಇದೆ, ಈಗ ಅತಿ ಕ್ರಮೇಣವಾಗಿ ಕ್ಷೀಣಿಸ್ತಾ ಇದೆ. ಆದ್ರೆ ಈ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿಗೆ ಎಂಬತ್ತು ಮಕ್ಕಳು ಓದ್ತಾ ಇದ್ದಾರಂತೆ. ಎಂಬತ್ತು ಮಕ್ಕಳು ಓದುವಂತ ಈ ಶಾಲೆಯಲ್ಲಿ ಈಗ ಮಕ್ಕಳ ಜೀವದ ಭಯದಿಂದ, ಮಕ್ಕಳಿಗೆ ಯಾವ ಸಮಯದಲ್ಲಿ ಏನು ತೊಂದರೆ ಆಗುತ್ತೋ ಅನ್ನೋ ಭಯದಿಂದ ಪೋಷಕರು ಮಕ್ಕಳನ್ನ ಟಿ ಸಿನ ತಗೊಂಡು ಬೇರೆ ಶಾಲೆಗಳಿಗೆ ಸೇರಿಸ್ತಾ ಇದ್ದಾರಂತೆ. ಈ ರೀತಿಯಾಗಿ ಎಲ್ಲಾ ಪೋಷಕರು ಯೋಚನೆಯನ್ನ ಮಾಡಿದ್ರೆ ಆ ಸರ್ಕಾರಿ ಶಾಲೆ ಮುಚ್ಚೋ ಹಂತಕ್ಕೆ ತಲುಪಿಬಿಡುತ್ತೆ. ಒಂದು ಶಾಲೆಯನ್ನ ಕಟ್ಟೋದಕ್ಕೆ, ಒಂದು ಶಾಲೆಗೆ ಆ ಊರಿಗೆ ತಗೊಂಡು ಬರೋದಕ್ಕೆ ಎಷ್ಟೆಲ್ಲ ಹೋರಾಟಗಳನ್ನ ನಡೆಸಿ ಶಾಲೆಗಳನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡಿರ್ತಾರೆ. ಅಂತ ಶಾಲೆಗಳು ಕೇವಲ ಒಂದು ಕಟ್ಟಡದ ದುರಸ್ತಿಯಿಂದಾಗಿ ಮುಚ್ಚಿ ಹೋಗೋ ಅಂತ ತಲುಪಬಾರ್ದು. ಇನ್ನಾದ್ರೂ ಶೈಕ್ಷಣಿಕ ಶಿಕ್ಷಣ ಇಲಾಖೆ, ಸರ್ಕಾರ, ಅದಕ್ಕೆ ಸಂಬಂಧಪಟ್ಟಂತಹ ಸಚಿವರು ಇವರೆಲ್ಲೂ ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕು. ಪ್ರತಿ ಶಾಸಕರು ಕೂಡ ತಮ್ಮ ತಾಲೂಕಿನಲ್ಲಿ ಬರುವಂತಹ ಸರ್ಕಾರಿ ಶಾಲೆಗಳ ಸ್ಥಿತಿಗತಿಗಳು ಯಾವ ರೀತಿಯಾಗಿದೆ, ನೈಜ ಸ್ಥಿತಿಗಳು ಯಾವ ರೀತಿಯಾಗಿದೆ, ಮಳೆಗಾಲ ಪ್ರಾರಂಭ ಆಗೋಕ್ಕೂ ಮುಂಚೆ ಆ ಸರ್ಕಾರಿ ಶಾಲೆಗಳು ಯಾವ ಹಂತದಲ್ಲಿದೆ ಅಲ್ಲಿಗೆ ಹೋಗಿ ಒಮ್ಮೆ ಭೇಟಿ ಕೊಡ್ಬೇಕು. ಆ ಶಾಲೆಗಳು ಯಾವ ರೀತಿಯಾಗಿ ಇದನ್ನ ನಿರ್ಮಾಣವಾಗಿ ಮಾಡ್ಬೇಕು, ದುರಸ್ತಿಯನ್ನ ಮಾಡ್ಬೇಕು ಅನ್ನೋದನ್ನ ಮಳೆಗಾಲ ಪ್ರಾರಂಭ ಆಗೋದಕ್ಕಿಂತ ಮುಂಚಿತವಾಗಿ ಒಂದಷ್ಟು ಮುಂಜಾಗ್ರತೆ ಕ್ರಮಗಳನ್ನ ತಗೊಳ್ಬೇಕು. ಆಗ ಮಾತ್ರ ಈ ಸರ್ಕಾರಿ ಶಾಲೆಗಳು ಉಳಿಯೋದಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಪೋಷಕರು ತಮ್ಮ ಮಕ್ಕಳನ್ನ ಅಂಗೈಯಲ್ಲಿ ಇಟ್ಕೊಂಡು ಸಾಕಿರ್ತಾರೆ. ಅಂತಹ ಮಕ್ಕಳ ತಲೆ ಮೇಲೆ ಮೇಲ್ಛಾವಣಿಯ ಪದರಗಳು ಕಿತ್ತು ಬಿದ್ದು, ತಲೆ ಹೊಡೆದು, ಕಣ್ಣು ಹೋಗಿ, ಮೂಗು ಹೊಡ್ತಾ ಬಿದ್ದು ಈ ರೀತಿಯಾದಂತಹ ಸಮಸ್ಯೆಗಳು ಬಂದ್ರೆ ಆ ಶಿಕ್ ಮಕ್ಕಳನ್ನ ಶಾಲೆಗೆ ಯಾಕೆ ಕಳಿಸ್ತಾರೆ ಪೋಷಕರು? ತಾವು ಕಷ್ಟಪಟ್ಟು ಕೂಲಿ ಮಾಡಿದ್ರು ಸಹ ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು ಅಂತ ಮಕ್ಕಳನ್ನ ಶಾಲೆಗೆ ಕಳಿಸ್ತಾರೆ. ಅದರಲ್ಲೂ ಸರ್ಕಾರಿ ಶಾಲೆಗೆ ಬರುವಂತಹ ಬಹುತೇಕ ಮಕ್ಕಳ ತಂದೆ ತಾಯಿಯರೆಲ್ಲ ಬಿಲಿಯನರ್ ಆಗ್ಲಿ ಮಿಲಿಯನರ್ ಆಗ್ಲಿ ಇರೋದಿಲ್ಲ, ಯಾರು ಶ್ರೀಮಂತರಾಗಿರೋದಿಲ್ಲ. ಮಕ್ಕಳನ್ನ ಒಂದು ಹೊತ್ತಿನ ಕೂಲಿ ಮಾಡಿ ಆದ್ರೂ ಸಹಿತ ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂತ ಅವರ ನಿರಂತರ ಶ್ರಮ ಇರುತ್ತೆ. ಅಂತಹ ಮಕ್ಕಳು ಶಾಲೆಗೆ ಹೋಗಿ ಇಂತಹ ಅನಾಹುತಗಳನ್ನ ಮಾಡ್ಕೊಂಡು ಬಂದ್ರೆ ಆ ಜೀವಗಳು ಯಾಕೆ ಸಹಿಸ್ಕೊಳ್ಳುತ್ತೆ? ಅದಕ್ಕೆ ಅವ್ರೇನ್ ಮಾಡ್ತಾರೆ, ಆರಾಮಾಗಿ ಟಿ ಸಿ ತಗೊಂಡೋಗಿ ಬೇರೆ ಶಾಲೆಗೆ ಸೇರಿಸ್ತಾರೆ. ಇನ್ನೊಂದಷ್ಟು ಅಮೌ ದುಡ್ಡು ಖರ್ಚಾಗುತ್ತೆ, ಆದ್ರೆ ನಮ್ಮ ಮಕ್ಕಳ ಜೀವ ಸುರಕ್ಷಿತವಾಗಿರುತ್ತೆ ಅನ್ನೋ ಯೋಚನೆ ಎಲ್ಲಾ ಪೋಷಕರಲ್ಲೂ ಬಂದ್ರೆ ಇವತ್ತು ಸರ್ಕಾರಿ ಶಾಲೆಗಳು ಕಂಪ್ಲೀಟ್ ಆಗಿ ಮುಚ್ಚಿ ಹೋಗುತ್ತೆ. ಇಂತಹ ದುಸ್ಥಿತಿ ಸರ್ಕಾರ ಅನುಭವಿಸಬಾರ್ದು ಅಂದ್ರೆ ಶಿಕ್ಷಣ ಸಚಿವರು ಇದ್ರ ಕಡೆ ಗಮನ ಕೊಡ್ಬೇಕು. ಮಳೆಗಾಲ ಪ್ರಾರಂಭ ಆಗೋಕ್ಕೂ ಮುಂಚೆ ರಾಜ್ಯದಲ್ಲಿರುವಂತಹ ಸರ್ಕಾರಿ ಶಾಲೆಗಳ ಸ್ಥಿತಿ ಯಾವ ರೀತಿ ಆಗಿದೆ ಅಂತ ನೋಡ್ಬೇಕು. ಸಾವಿರಾರು ಕೋಟಿಗಳನ್ನ ಅಂತ ಯೋಜನೆಗಳು ಇಂಥ ಯೋಜನೆಗಳು ಅಂತ ಅನುದಾನಗಳನ್ನ ಬಿಡುಗಡೆ ಮಾಡುವಂತ ಸರ್ಕಾರ ಈ ಸರ್ಕಾರಿ ಶಾಲೆಗಳ ಬಗ್ಗೆ ಯಾಕೆ ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇದೆ ಅಂತಕ್ಕಂಥದ್ದು ನಿಜಕ್ಕೂ ಇಂದಿಗೂ ಯಕ್ಷ ಪ್ರಶ್ನೆ ಆಗಿದೆ. ಯಾಕಂದ್ರೆ ಇದು ಕೇವಲ ಒಂದು ರಟ್ಟಿಹಳ್ಳಿ ತಾಲೂಕಿನ ಪುರದಕೆರೆ ಶಾಲೆಯ ಸ್ಥಿತಿಗತಿಯಲ್ಲ, ರಾಜ್ಯದಲ್ಲಿರ್ತಕ್ಕಂತಹ ಬಹುತೇಕ ಎಪ್ಪತ್ತೈದರಷ್ಟು ಶಾಲೆಗಳು ಇವತ್ತು ದುರಸ್ತಿ ಹಂತದಲ್ಲಿವೆ. ಬಹುತೇಕ ಶಾಲೆಗಳ ಕೊಠಡಿಗಳು ಇವತ್ತು ಸೋರ್ತಾ ಇದೆ, ಶಾಲೆಗಳ ಮೇಲ್ಛಾವಣಿಗಳು ಕುಸಿದು ಬೀಳ್ತಾ ಇದೆ, ಎಷ್ಟೊಂದು ಶಾಲೆಗಳು ಇಡೀ ಕಟ್ಟಡವೇ ಕುಸಿದು ಬೀಳ್ತಾ ಇದೆ. ಇಂತಹ ದುಸ್ಥಿತಿ ಸರ್ಕಾರಿ ಶಾಲೆಗಳಿಗೆ ಒದಗಿ ಬರೋದು ನಿಜಕ್ಕೂ ಸರ್ಕಾರಕ್ಕೆ ನಾಚಿಕೆಗೇಡಿನ ಸ್ಥಿತಿ ಇದು. ಇನ್ನಾದ್ರೂ ಸರ್ಕಾರ ಈ ಸರ್ಕಾರಿ ಶಾಲೆಗಳತ್ತ ಗಮನವನ್ನ ಹರಿಸ್ಬೇಕು. ಸರ್ಕಾರಿ ಶಾಲೆಗಳನ್ನ ಉಳಿಸಿ ಅಂತ ಯಾವತ್ತೋ ಒಂದು ದಿನ ಅಭಿಯಾನಗಳನ್ನ ಮಾಡೋದಲ್ಲ, ನಿಜವಾಗೂ ನೈಜ ಸ್ಥಿತಿಯನ್ನ ನೋಡಿ ಪ್ರತಿ ಶಾಲೆಗಳಿಗೆ ಆಯಾ ಶಾಸಕರು ವಿಸಿಟ್ ಅನ್ನ ಮಾಡಿ ಆ ಶಾಲೆಗಳು ಯಾವ ರೀತಿ ಆಗಿದೆ ಅಂತ ಮಾಹಿತಿಯನ್ನ ಪಡ್ಕೊಂಡು ಅದಕ್ಕೆ ತಕ್ಕನಾಗಿರ್ತಕ್ಕಂಥ ಅನುದಾನಗಳನ್ನ ಶೈಕ್ಷಣಿಕ ಮತ್ತು ಶಿಕ್ಷಣ ಇಲಾಖೆಯಿಂದ ಬಿಡುಗಡೆ ಮಾಡಿಸಿ ಆ ಶಾಲೆಗಳ ದುರಸ್ತಿ ಮಾಡೋದಾಗಿರ್ಬೋದು ಅಥವಾ ಮರು ಕಟ್ಟಡವನ್ನ ಪ್ರಾರಂಭ ಮಾಡೋದಾಗಿರ್ಬೋದು, ಈ ರೀತಿಯಂತಹ ಯೋಜನೆಗಳನ್ನ ತಂದ್ರೆ ಮಾತ್ರ ಸರ್ಕಾರಕ್ಕೆ ಈ ನಾಚಿಕೆಗೇಡಿನ ಸ್ಥಿತಿ ಅಲ್ಪ ಮಟ್ಟಿಗಾದ್ರೂ ಕಡಿಮೆ ಆಗಬಹುದು. ಯಾಕಂದ್ರೆ ಅನ್ನವನ್ನ ಕೊಟ್ಟು ಅಕ್ಷರವನ್ನ ಕೊಟ್ಟು ಮಕ್ಕಳ ಚಂದದ ಬಾಲ್ಯದ ನೆನಪುಗಳನ್ನ ಕೊಡುವಂತ ಸರ್ಕಾರಿ ಶಾಲೆಗಳು ಯಾವತ್ತಿಗೂ ಮುಚ್ಚಿ ಹೋಗ್ಬಾರ್ದು. ಎಷ್ಟೋ ಬಡವರ ಪಾಲಿಗೆ ಸರ್ಕಾರಿ ಶಾಲೆಗಳು ಇವತ್ತು ಅನ್ನವನ್ನು ಕೊಟ್ಟು ಅಕ್ಷರವನ್ನು ಕೊಟ್ಟು ಮಕ್ಕಳ ಬಾಲಿಗೆ ಉಜ್ವಲವಾದ ಭವಿಷ್ಯವನ್ನು ಕೊಡ್ತಾ ಇದ್ದಾರೆ. ಅಂತಹ ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗ್ಬಾರ್ದಂದ್ರೆ ಏನಾದ್ರೂ ಸರ್ಕಾರ ಈ ಕಡೆ ಗಮನ ಕೊಡ್ಬೇಕು, ಅಲ್ಲಿನ ಶಾಸಕರು ಇದ್ರ ಕಡೆ ಗಮನ ಕೊಡ್ಬೇಕು. ಆದಷ್ಟು ಶೀಘ್ರದಲ್ಲಿ ಆ ಶಾಲೆಗಳ ಪರಿಸ್ಥಿತಿಗಳನ್ನ ಒಳ್ಳೆಯ ರೀತಿಯಲ್ಲಿ ನಿರ್ಮಾಣ ಮಾಡ್ಬೇಕು ಅಂತ ನಮ್ಮ ಕಳಕಳಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ N K S T V four, ಇದು ನಿರಂತರ ಕಾರ್ಯಪಡೆ. ಎಂಥದ್ದೇ ಇನ್ನೊಂದು ಸುದ್ದಿಯೊಟ್ಟಿಗೆ ಮತ್ತೆ ಬರ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ N K S T V four.
ನೋಡ್ರಿ, ಈ ರೀತಿ ಐತಿ ಪುರ್ತಕೇರಿ ಗ್ರಾಮದ ಪರಿಸ್ಥಿತಿ. ಅಧಿಕಾರಿಗಳು ಎಚ್ಚೆತ್ತುಕೊಂಡು ದಯಮಾಡಿ ಪುರ್ತಕೇರಿ ಗ್ರಾಮಕ್ಕೆ ಒಬ್ಬ ಅಧಿಕಾರಿ ಬಂದ್ರೆ ನಾವೇನು ಕೇಳೋ ಮಾತಿಲ್ರಿ. ನಾವು ಯಾರ್ಯಾರಿಗೆ ಮನವಿ ಕೊಟ್ಟಿದ್ದೇವೆ ಎಲ್ಲರೂ ಬಂದಾಗ ನಾವು ಈ ಈ ಸ್ಟ್ರೈಕ್ ಹಿಂಪಡೆಯೋದು.